ಎಲ್ಲರಿಗೂ ನಮಸ್ಕಾರ. ನಾನು ಅಶೋಕು. ಸ್ವತಂತ್ರ ಬರೋಕ್ಕಿಂತ ಮುಂಚೆಯೇ ಮಹಾರಾಜರ ಕಾಲದಲ್ಲಿ ನಮ್ಮ ಭಾರತ ರತ್ನ ವಿಶ್ವೇಶ್ವರಯ್ಯನವರು ಕಟ್ಟಿಸಿರುವ ಉಕ್ಕು ಮತ್ತು ಕಬ್ಬಿಣದ ಕಾರ್ಖಾನೆ ಬಗ್ಗೆ ಒಂದು ಸ್ವಲ್ಪ ಕಿರಿದಾದ ಪರಿಚಯ ಮಾಡಿಕೊಡುತ್ತೇನೆ ಸ್ನೇಹಿತರೆ. ಗೆಳೆಯರೇ, ಈ ಕಂಪನಿಯನ್ನು ಕಟ್ಟಲು ಅಂದಿನ ಕಾಲದ ಮಹಾರಾಜರು ಕೆಮ್ಮಣ್ಣಗುಂಡಿಯಲ್ಲಿ ಜಮೀನನ್ನು ಎಲ್ಲ ಕೊಟ್ಟಿದ್ರಂತೆ. ಆದರೆ ವಿಶ್ವೇಶ್ವರಯ್ಯನವರು ಅಲ್ಲಿಗೆ ಬೇಡ, ಅದು ದೂರ ಆಗುತ್ತೆ, ಅಲ್ಲಿ ವ್ಯವಸ್ಥೆ ಇಲ್ಲ, ಆ ಕಾರಣದಿಂದ ಈ ಕಂಪನಿಯನ್ನು ಭದ್ರಾವತಿಯಲ್ಲಿ ಕಟ್ಟಿದರೆ ಸುತ್ತಮುತ್ತದ ಹಳ್ಳಿಯ ಜನರಿಗೆ ಅನುಕೂಲ ಆಗುತ್ತದೆ ಅಂತ ಹೇಳಿದ್ರಂತೆ. ಆ ಟೈಮಲ್ಲಿ ವಿಶ್ವೇಶ್ವರಯ್ಯ ಮತ್ತು ಮಹಾರಾಜರ ಇಬ್ಬರ ನಡುವೆ ವಾಗ್ವಾದ ನಡೀತಂತೆ. ಕೊನೆಗೆ ಅಲ್ಲಿ ಇರುವ ಒಂದು ಸ್ಥಳೀಯ ಪುರಾತನ ದೇವಾಲಯದ ಅನುಮತಿಯ ಮೇರೆಗೆ ಕೊನೆಗೆ ಭದ್ರಾವತಿಯಲ್ಲಿ ಈ ಕಂಪನಿಯನ್ನು ಕಟ್ಟಲು ಮಹಾರಾಜರು ಒಪ್ಪಿಗೆ ಕೊಟ್ಟರಂತೆ. ಈ ಕಾರ್ಖಾನೆಯನ್ನು ಕಟ್ಟಿ ಇಲ್ಲಿ ಒಂದು ಶತಮಾನ ಕಳೆದಿದೆ. ಒಳಗಡೆ ಯಾವ ರೀತಿ ಇರುತ್ತದೆ ಅಂದಿನ ಕಾಲದ ಕಾರ್ಖಾನೆ, ಅದನ್ನು ಒಂದು ಚಿಕ್ಕ ವಿಡಿಯೋ ಮಾಡಿ ಜನಗಳಿಗೆ ತೋರ್ಸೋಣ ಅಂತ ಹೋದೆ. ಆದರೆ ಒಳಗಡೆ ವಿಡಿಯೋ ಮಾಡಲು ಅನುಮತಿ ಕೊಡಲಿಲ್ಲ. ಆ ಕಾರಣದಿಂದಲೇ ಹೊರಗಿಂದ ವಿಡಿಯೋ ಮಾಡಿ ನಾನು ನಿಮಗೆ ಅದರ ಬಗ್ಗೆ ಒಂದು ಚಿಕ್ಕದಾಗಿ ಮಾಹಿತಿ ಕೊಟ್ಟಿದ್ದೀನಿ ಗೆಳೆಯರೇ. ಒಂದು ಕಾಲದಲ್ಲಿ ಈ ಕಂಪನಿ ಇಪ್ಪತ್ತರಿಂದ ಮೂವತ್ತು ಸಾವಿರ ಜನಗಳಿಗೆ ಉದ್ಯೋಗ ಕೊಟ್ಟಿತ್ತು. ಅದರ ಜೊತೆಗೆ ಸಾವಿರಾರು ಜನಗಳಿಗೂ ಸಹ ಅನ್ನವನ್ನು ಹಾಕಿತ್ತು ಸ್ನೇಹಿತರೆ ಈ ಕಂಪನಿ. ಸ್ನೇಹಿತರೆ, ಕಳೆದ ಹತ್ತು ವರ್ಷದಿಂದ ಈ ಕಂಪನಿ ಮುಚ್ಚುವ ಹಂತದಲ್ಲಿ ಇದೆ ಗೆಳೆಯರೇ. ಏಕೆಂದರೆ ಇಪ್ಪತ್ತರಿಂದ ಮೂವತ್ತು ಸಾವಿರ ಉದ್ಯೋಗ ಮಾಡ್ತಿದ್ದ ಕಂಪನಿಯಲ್ಲಿ ಈಗ ಬೆರಳೆಣಿಕೆಯಷ್ಟು ಜನ ಮಾತ್ರ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಕಳೆದ ಎರಡು ವರ್ಷದಲ್ಲಿ ಈ ಕಂಪನಿಯನ್ನು ಮುಚ್ಚಲು ಸರ್ಕಾರ ಪ್ರಯತ್ನ ಪಟ್ಟಿತ್ತು, ಕೇಂದ್ರ ಸರ್ಕಾರ. ಆದರೆ ಸ್ಥಳೀಯ ಹೋರಾಟಗಾರರು ಹೋರಾಟ ಮಾಡಿ ಇವತ್ತಿಗೂ ಸಹ ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಗೆಳೆಯರೇ ದಿನನಿತ್ಯ. ಈ ಕಂಪನಿ ಉಳಿಸಿ, ಮಹಾರಾಜರ ಕಾಲದಲ್ಲಿ ಕಟ್ಟಿರೋ ಕಂಪನಿ ಗೋರ್ಮೆಂಟ್ ಕಂಪನಿ ಆಗಿದೆ, ಇದನ್ನು ಉಳಿಸಿ ಬೆಳೆಸಿ ಅಂತ ಅಲ್ಲಿನ ಸ್ಥಳೀಯ ಜನರು ಇವತ್ತು ಸಹ ದಿನನಿತ್ಯ ಹೋರಾಟ ಮಾಡುತ್ತಿದ್ದಾರೆ. ಅವರ ಪ್ರತಿಫಲವಾಗಿ ಮುಚ್ಚದಂಗೆ ಗೋರ್ಮೆಂಟ್ ಏನು ಮಾಡ್ತಾಯಿದೆ, ಅದಕ್ಕೆ ಸ್ವಲ್ಪ ಫಂಡ್ ಕೊಟ್ಟು ಕಂಪನಿಯನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಐತೆ. ಗೊತ್ತಿಲ್ಲ ಗೆಳೆಯರೇ, ಇದನ್ನು ಹೀಗೆ ಮುಚ್ಚುತ್ತಾರೋ ಏನು ಇನ್ನು ಅಭಿವೃದ್ಧಿ ಮಾಡ್ತಾರೋ ಕೇಂದ್ರ ಸರ್ಕಾರದವರು ಅವ್ರಿಗೆ ಬಿಟ್ಟಿದ್ದು. ಏಕೆಂದರೆ ಇದು ರಾಜ್ಯ ಸರ್ಕಾರದರ ಅನುಮತಿ ಇಲ್ಲ ಗೆಳೆಯರೆ, ಇದು ಕೇಂದ್ರ ಸರ್ಕಾರಕ್ಕೆ ಒಳಪಟ್ಟಿತ್ತಂತೆ. ಅಲ್ಲಿ ನನಗೆ ಗೊತ್ತಿರಲಿಲ್ಲ. ಆ ಸ್ಥಳೀಯರು ಒಬ್ಬರು ಕೇಳಿದೆ, ಅವರು ಇದು ಕೇಂದ್ರ ಸರ್ಕಾರದಕ್ಕೆ ಒಳಪಟ್ಟಿತೆ, ಅವ್ರು ಮನ್ಸು ಮಾಡಿದರೆ ಇದು ಅಭಿವೃದ್ಧಿ ಆಗುತ್ತದೆ, ಇಲ್ಲಾಂದರೆ ಇನ್ನು ಸ್ವಲ್ಪ ದಿನದೊಳಗೆ ಈ ಕಂಪನಿ ಮುಚ್ಚಬೇಕಾದ ಪರಿಸ್ಥಿತಿ ಬರುತ್ತೈತೆ ಅಂತ ಅಲ್ಲಿ ಒಬ್ಬರು ಸ್ಥಳೀಯರು ನನಗೆ ಒಂದು ಸ್ವಲ್ಪ ಮಾಹಿತಿ ಕೊಟ್ಟರು. ಗೆಳೆಯರೇ, ರಾಜ್ಯ ಸರ್ಕಾರನೇ ಇರ್ಬೋದು ಅಥವಾ ಕೇಂದ್ರ ಸರ್ಕಾರನೇ ಇರಬಹುದು, ಇಂಥದ್ದೊಂದು ಕಂಪ್ನಿ ಕಟ್ಟಿ ಬೆಳ್ಸೋಕ್ಕಂತೂ ಅವ್ರ ಕೈಗೆ ಆಗಲ್ಲ ಇವತ್ತಿನ ಪರಿಸ್ಥಿತಿಯಲ್ಲಿ. ಅಟ್ಲೀಸ್ಟ್ ಕಟ್ಟಿರೋ ಕಂಪನಿಯನ್ನು ಉಳಿಸಿ ಬೆಳೆಸಿದರೆ ಅದು ಎಲ್ಲರಿಗೂ ಒಳ್ಳೆಯದು, ದೇಶಕ್ಕೂ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ ಗೆಳೆಯರೇ.